ನಿಶ್ಚಲಾನಂದ ಸ್ವಾಮೀಜಿಯವರ ಪಾದಾರವಿಂದ ಕೂಡ ನಮಸ್ಕರಿಸ್ತಾ, ಅದೇ ರೀತಿ ಪುಷ್ಕಿ ಮಠ ಸ್ವಾಮೀಜಿ ಕೂಡ ಅವರ ಪಾದಾರವನ್ನು ನಮಸ್ಕರಿಸ್ತಾ, ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಜನಪ್ರಿಯ ಆಸ್ಪತ್ರೆ ಮತ್ತು ಮಣಿಪಾಲ್ ಆಸ್ಪತ್ರೆ, ಮಣಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಎಲ್ಲ ವಿವಿಧ ಆಸ್ಪತ್ರೆ ಒಂದು ನೇತೃತ್ವದಲ್ಲಿ ಹೃದಯ ಸಂಬಂಧಪಟ್ಟಂಗೆ ಈಗಾಗಲೇ ನಿಶ್ಚಲಾನಂದ ಸ್ವಾಮೀಜಿ ಹೇಳ್ತಾ ಇದ್ರು. ಅದು ವಿಶೇಷವಾಗಿ ನಮ್ಮ ಹಾಸನ ಇದು ಹೃದಯಕ್ಕೆ ಸಂಬಂಧಪಟ್ಟಂಗೆ ಕಾಯಿಲೆಗಳನ್ನ ಇದು ಹಲವಾರು ದಿನಗಳಿಂದ ಪ್ರತಿನಿತ್ಯ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ. ಅದೇ ರೀತಿ ನಾವು ಕೂಡ ಆ ನಿಟ್ಟಿನಲ್ಲಿ ಒಂದು ಮನವರಿಕೆ ಆಗ್ಬೇಕು ಅಂತ ಜಾಥಾನು ಕೂಡ ಎಲ್ಲ ನಾಗರಿಕರಿಗೆ ಎಲ್ಲ ಕೂಡ ಹಮ್ಮಿಕೊಂಡು ಒಂದು ಒಂದು ಏನು ಜಾಗೃತಿ ಮೂಡಿಸುವಂತ ಕೆಲಸನ ತಾವೆಲ್ಲರೂ ಕೂಡ ಸೇರಿ ಮಾಡಿದ್ರಿ. ಅದೇ ರೀತಿ ರೈತರಿಗಿರ್ಬೋದು, ಚಿಕ್ಕ ವಯಸ್ಸಿನ ಏನು ಯುವಕರಿಗೆ ಮತ್ತು ಎಲ್ಲರೂ ಕೂಡ ಹೃದಯ ಸಂಬಂಧಪಟ್ಟಂತ ಕಾಯಿಲೆಗಳನ್ನ ನಾವು ನೋಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ನಾವೆಲ್ಲ ನಮ್ಮ ಹಾಸನ ಜಿಲ್ಲೆಗೆ ಎಲ್ಲರೂ ಕೂಡ ಅವ್ರು ಹೇಳ್ದಾಗೆ ವ್ಯಾಯಾಮ ಮಾಡೋ ಮುಖಾಂತರ ಹಲವಾರು ನಾವು ನಮ್ಮ ಹೃದಯ ಸಂಬಂಧಪಟ್ಟ ಕಾಯಿಲೆಗಳನ್ನ ನಾವು ಹೊರಗೂಡಿಸಬಹುದು. ಅದೇ ರೀತಿ ಹಾಸನ ಕೂಡ ಏನು ಒಂದು ಕಪ್ಪು ಚುಕ್ಕಿ ಇತ್ತು, ಏನು ಹಾರ್ಟ್ ಅಟ್ಯಾಕ್ ಮತ್ತೊಂದು ಸಂಬಂಧಪಟ್ಟ ಕಾಯಿಲೆಗಳು ಬಂದಿತ್ತು ಅಂತ ಅದನ್ನೆಲ್ಲ ನಾವು ಹೊರಗೂಡಿಸ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಇಂಥ ಒಂದು ಜಾಥೆಗಳು ಪ್ರತಿನಿತ್ಯ ಆಗ್ತಾ ಇರಬೇಕು ಅಂತ ನಾನು ಕೂಡ ನಮ್ಗೆ ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮಕ್ಕೆ ಮಾಡೋದು ಯಶಸ್ವಿ ಮಾಡ್ಕೊಳ್ಳೋ ತಾವೆಲ್ಲರೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದಿಸುತ್ತಾ ಇದ್ದೀನಿ.